ನಮಸ್ತೆ ಫ್ರೆಂಡ್, ನಾನು ಈ ವಿಡಿಯೋದಲ್ಲಿ ನಾಳೆ ಬರುವ ದತ್ತ ಜಯಂತಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಪೂಜಾ ವಿಧಾನಗಳನ್ನು ಮತ್ತು ದತ್ತ ಜಯಂತಿಯ ವಿಶೇಷವಾದ ಮಂತ್ರಗಳು ಮತ್ತು ಅದರ ಹಿನ್ನೆಲೆಯ ಕತೆ ತುಂಬ ಚೆನ್ನಾಗಿದೆ. ದತ್ತಾತ್ರೇಯನ ಹಿನ್ನೆಲೆಯ ಕತೆ ನೀವು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಿ. ನಾನು ಈ ವಿಡಿಯೋದಲ್ಲಿ ದತ್ತ ಜಯಂತಿಯ ಶುಭ ಮುಹೂರ್ತ, ಪೂಜಾ ವಿಧಾನ, ಮಹತ್ವ ಮತ್ತು ಮಂತ್ರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದತ್ತಾತ್ರೇಯ ಜಯಂತಿಯನ್ನು ಅತ್ಯಂತ ಮಹತ್ವದ ದಿನವೆಂದು ಹೇಳ್ತಾರೆ. ಈ ದಿನವನ್ನು ಮಾರ್ಗಶೀರ್ಷ ಅಥವಾ ಮಾರ್ಗಶಿರ ಮಾಸದ ಪೂರ್ಣಿಮಾ ತಿಥಿಯಂದು ಆಚರಿಸಲಾಗುತ್ತದೆ. ಈ ಶುಭ ದಿನದಂದು ಭಗವಾನ್ ದತ್ತಾತ್ರೇಯರು ಜನಿಸಿದರು ಎನ್ನುವ ನಂಬಿಕೆಯೂ ಇದೆ. ಆದ್ದರಿಂದ ಈ ದಿನವನ್ನು ದತ್ತ ಜಯಂತಿ ಎಂದು ಹೇಳ್ತಾರೆ. ದತ್ತಾತ್ರೇಯ ಜಯಂತಿ ಅಥವಾ ದತ್ತ ಜಯಂತಿಯ ಮಹತ್ವ ಏನಪ್ಪ ಅಂತಂದರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಭಗವಾನ್ ದತ್ತಾತ್ರೇಯ ಮೂರು ಪ್ರಮುಖ ಹಿಂದೂ ಪುರುಷ ದೇವರುಗಳ ಸಮ್ಮಿಲನವನ್ನು ಸಂಕೇತಿಸುತ್ತಾರೆ. ಅವುಗಳೆಂದರೆ ಬ್ರಹ್ಮ, ಬ್ರಹ್ಮ ಎಂದರೆ ಸೃಷ್ಟಿಕರ್ತ ಅಂತ, ವಿಷ್ಣು ಅಂದರೆ ಪೋಷಕ ಮತ್ತು ಮಹೇಶ್ವರ ಅಂದರೆ ಭಗವಾನ್ ಶಿವ ವಿನಾಶಕ. ಕೆಲವು ಸ್ಥಳಗಳಲ್ಲಿ ಭಗವಾನ್ ದತ್ತಾತ್ರೇಯನನ್ನು ವಿಷ್ಣುವಿನ ಅವತಾರವೆಂದು ಹೇಳ್ತಾರೆ. ದಕ್ಷಿಣ ಭಾರತದಲ್ಲಿ ದತ್ತಾತ್ರೇಯರಿಗೆ ಅರ್ಪಿತವಾದ ಅನೇಕ ದೇವಾಲಯಗಳಿವೆ. ಮಹಾರಾಷ್ಟ್ರದಲ್ಲಿ ಅವರನ್ನು ಮುಖ್ಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ನೀವು ಕೇಳಿದ್ರಲ್ಲ, ಈ ದತ್ತಾತ್ರೇಯ ದೇವಸ್ಥಾನ ಆದಷ್ಟು ಮಹಾರಾಷ್ಟ್ರದಲ್ಲಿ ಅಂದರೆ ನರಸೋಬವಾಡಿ ಆಯಿತು, ಆ ಕಡೆ ಎಲ್ಲ, ಆಮೇಲೆ ಎಲ್ಲ ಇರೋದು ದತ್ತಾತ್ರೇಯ ಗಾಣಗಾಪುರ ಎಲ್ಲ ಮಹಾರಾಷ್ಟ್ರದಲ್ಲಿ ಇದೆ ಇವು ದತ್ತಾತ್ರೇಯ ಮಂದಿರ. ಅದಕ್ಕೆ ಮಹಾರಾಷ್ಟ್ರದಲ್ಲಿ ವಿಶೇಷವಾದ ಪೂಜೆ ಇದೆ ದತ್ತಾತ್ರೇಯಗೆ. ದೇವತೆಗಳೆಂದು ಹೇಳ್ತಾರೆ. ಭಗವಾನ್ ದತ್ತಾತ್ರೇಯಗಳಿಗೆ ಮೂರು ತಲೆಗಳು ಮತ್ತು ಆರು ತೋಳುಗಳಿವೆ. ದತ್ತಾತ್ರೇಯ ಜಯಂತಿಯ ದಿನದಂದು ಅವರು ಮಗುವಿನ ರೂಪವನ್ನು ಪೂಜಿಸಲಾಗುತ್ತದೆ. ಕರ್ನಾಟಕದ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ನೆಲೆಗೊಂಡಿರುವ ಭಗವಾನ್ ದತ್ತಾತ್ರೇಯ ದೇವಾಲಯಗಳಲ್ಲಿ ಈ ದಿನವನ್ನು ಬಹಳ ಸಂತೋಷ ಮತ್ತು ಉತ್ಸಾಹದಿಂದ ಇದನ್ನು ಆಚರಣೆ ಮಾಡ್ತಾರೆ ಹಬ್ಬದ ಥರ. ಈ ನಿರ್ದಿಷ್ಟ ದಿನದಂದು ಉಪವಾಸ ಮಾಡ್ತಾರೆ, ಆಚರಿಸುವ ಮತ್ತು ದತ್ತಾತ್ರೇಯನನ್ನು ಸಂಪೂರ್ಣ ಭಕ್ತಿ ಮತ್ತು ಸಮರ್ಪಣೆ ಭಾವದಿಂದ ಪೂಜಿಸುವವರಿಗೆ ದತ್ತಾತ್ರೇಯರು ಸಂತೋಷ, ಆಸ್ತಿ ಮತ್ತು ಬಯಸಿದ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ. ಮತ್ತು ದತ್ತಾತ್ರೇಯ ಜಯಂತಿಯ ಹಿನ್ನೆಲೆಯ ಒಂದು ಸುಂದರವಾದ ಕಥೆ ಇದೆ. ಇದನ್ನು ಸ್ಕಿಪ್ ಮಾಡದೆ ಕೇಳಿ, ತುಂಬ ಚೆನ್ನಾಗಿದೆ ನೋಡಿ. ಕಥೆಯ ದೇವಹೂತಿ ಮತ್ತು ಕರ್ದಮ ಋಷಿಗಳ ಮಗಳು ಅನಸೂಯಾಳ ಸುತ್ತು ಸುತ್ತುತ್ತದೆ. ಅನಸೂಯಾಳು ಅಸಾಧಾರಣ ಜೀವಿ. ಅಸೂಯೆ ಮತ್ತು ಅಸೂಯೆಯಂತಹ ನಕಾರಾತ್ಮಕ ಗುಣಗಳಿಂದ ಮುಕ್ತಳಾಗಿದ್ದಳು. ಅವಳು ಆಳವಾದ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಹೊಂದಿದ್ದಳು. ಮಾತ್ರವಲ್ಲದೆ ತನ್ನ ಸಹೋದರ ಮತ್ತು ಮಾರ್ಗದರ್ಶಕ ಕಪಿಲ ಋಷಿಯೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿದ್ದಳು. ಗೌರವಾನ್ವಿತ ಋಷಿ ಅತ್ರಿಯ ಪತ್ನಿಯಾಗಿ ಅವಳ ಅಚಲ ಭಕ್ತಿ ಮತ್ತು ಸದ್ಗುಣಶೀಲ ಸ್ವಭಾವವನ್ನು ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಒಮ್ಮೆ ನಾರದ ಎಂಬ ದೈವಿಕ ಋಷಿ ಅನಸೂಯಾಳ ಅಸಾಧಾರಣ ನಿಷ್ಠೆ ಮತ್ತು ಪರಿಶುದ್ಧತೆಯ ಬಗ್ಗೆ ಮಾತನಾಡಿದನು. ಇದು ಬ್ರಹ್ಮ, ವಿಷ್ಣು ಮತ್ತು ಶಿವನ ಅನುಕ್ರಮ ಸಂಗಾತಿಗಳಾದ ವಾಣಿ, ಲಕ್ಷ್ಮಿ ಮತ್ತು ಉಮಾ ಎಂಬ ಮೂವರು ದೇವತೆಗಳ ಹೃದಯಗಳಲ್ಲಿ ಅಸೂಯೆಯನ್ನು ಹುಟ್ಟುಹಾಕಿತು. ಅಸೂಯೆಯಿಂದ ತುಂಬಿದ ಅವರು ಅನಸೂಯಾಳ ಸದ್ಗುಣವನ್ನು ಪರೀಕ್ಷಿಸಲು ಒಂದು ಯೋಜನೆಯನ್ನು ರೂಪಿಸಿದರು ಮತ್ತು ಅವಳ ಪರಿಶುದ್ಧತೆಯನ್ನು ಪ್ರಶ್ನಿಸಲು ತಮ್ಮ ಗಂಡಂದಿರ ವೇಷದಲ್ಲಿ ಕಳುಹಿಸಿದರು. ಲೋಕದ ಸೃಷ್ಟಿ, ಪೋಷಣೆ ಮತ್ತು ಲಯಕ್ಕೆ ಕಾರಣರಾದ ಮೂವರು ದೇವರುಗಳು ಪವಿತ್ರ ಪುರುಷರ ವೇಷ ಧರಿಸಿ ಅನಸೂಯಾಳ ನಿವಾಸಕ್ಕೆ ಬಂದು ವಿನಮ್ರವಾಗಿ ಆಹಾರವನ್ನು ಬೇಡಿದರು. ತನ್ನ ಕರುಣಾಳು ಸ್ವಭಾವಕ್ಕಾಗಿ ಹೆಸರುವಾಸಿಯಾದ ಅನಸೂಯ ಅವರನ್ನು ಸ್ವಾಗತಿಸಿ ವಿಶ್ರಾಂತಿ ಪಡೆಯಲು ಸ್ಥಳವನ್ನು ನೀಡಿದಳು. ಆದಾಗ್ಯೂ ವೇಷ ಧರಿಸಿದ ದೇವರುಗಳು ಅವಳು ಸಂಪೂರ್ಣವಾಗಿ ಬೆತ್ತಲೆಯಾಗಿದ್ದಾಗ ಅವರಿಗೆ ಆಹಾರವನ್ನು ಬಡಿಸಬೇಕೆಂದು ಒತ್ತಾಯಿಸಿದರು. ಅವರ ಕೋರಿಕೆಯಿಂದ ವಿಚಲಿತರಾದ ಅನಸೂಯ ಚತುರತೆಯಿಂದ ತನ್ನ ಗಂಡನ ಪವಿತ್ರ ಪಾತ್ರೆಯಿಂದ ಸ್ವಲ್ಪ ಪವಿತ್ರ ನೀರನ್ನು ತೆಗೆದುಕೊಂಡು ಅದನ್ನು ಅವರ ಮೇಲೆ ಸಿಂಪಡಿಸಿದಳು. ತಕ್ಷಣ ಅವರನ್ನು ಅಸಹಾಯಕ ಶಿಶುಗಳಾಗಿ ಪರಿವರ್ತಿಸಿದಳು. ಹಿಂಜರಿಕೆಯಿಲ್ಲದೆ ಅವಳು ಅವರನ್ನು ಪ್ರೀತಿಯಿಂದ ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಂಡಳು. ಅವರಿಗೆ ಪೋಷಣೆ ನೀಡಿದಳು ಮತ್ತು ಅವರಿಗೆ ಅತ್ಯಂತ ಕಾಳಜಿಯಿಂದ ನೀಡಿದಳು. ಸಮಯ ಕಳೆದಂತೆ ಅವರ ಗಂಡಂದಿರು ಹಿಂತಿರುಗಲಿಲ್ಲ. ಆ ಮೂವರು ದೇವತೆಗಳು ಹೆಚ್ಚು ಚಿಂತಿತರಾದರು. ಅನಸೂಯ ವಾಸಿಸುತ್ತಿದ್ದ ಅತ್ರಿಯ ಆಶ್ರಮಕ್ಕೆ ಭೇಟಿ ನೀಡಲು ನಿರ್ಧರಿಸಿದರು. ಅವರ ಆಶ್ಚರ್ಯಕ್ಕೆ ಅವರು ತಮ್ಮ ಗಂಡಂದಿರನ್ನು ಶಿಶು ರೂಪದಲ್ಲಿ ಕಂಡುಕೊಂಡರು. ಪಶ್ಚಾತ್ತಾಪದಿಂದ ತುಂಬಿ ಅವರ ಅಸೂಯೆ ಮಾಯವಾಯಿತು ಮತ್ತು ಅವರು ಅನಸೂಯ ಪಾತ್ರದ ವೈಭವವನ್ನು ಗುರುತಿಸಿದರು. ದೇವತೆಗಳು ಅನಸೂಯ ಅವರನ್ನು ಕ್ಷಮಿಸಿ ತಮ್ಮ ಗಂಡಂದಿರನ್ನು ಅವರ ನಿಜವಾದ ಸ್ಥಿತಿಗೆ ಹಿಂತಿರುಗಿಸುವಂತೆ ಬೇಡಿಕೊಂಡಳು. ಅನಸೂಯ ಆಕೆಯ ಅಪಾರ ಕರುಣೆಯಿಂದ ಪ್ರೇರಿತಳಾಗಿ ಶಿಶುಗಳನ್ನು ಅವರ ದೈವಿಕ ನೋಟಗಳಿಂದ ಹಿಂತಿರುಗಿಸಿದಳು ಮತ್ತು ಅವರನ್ನು ಅವರ ಕೃತಜ್ಞ ಪತ್ನಿಯವರೊಂದಿಗೆ ಮತ್ತೆ ಒಂದುಗೂಡಿಸಿದಳು. ಮೂವರು ದೇವರುಗಳು ನಿರ್ಗಮಿಸಿದಾಗ ಅವರು ಮತ್ತೊಂದು ರೂಪದಲ್ಲಿ ಅನಸೂಯಾಳೊಂದಿಗೆ ಸಂಪರ್ಕದಲ್ಲಿರಲು ತಮ್ಮ ಪ್ರಾಮಾಣಿಕ ಬಯಕೆಯನ್ನು ವ್ಯಕ್ತಪಡಿಸಿದರು. ಅವರ ಇಚ್ಛೆಯಂತೆ ಬ್ರಹ್ಮ ಚಂದ್ರನ ರೂಪವನ್ನು ಧರಿಸಿದನು, ವಿಷ್ಣು ದತ್ತನಾದನು ಮತ್ತು ಶಿವನು ದೂರ್ವಾಸನಾಗಿ ರೂಪಾಂತರಗೊಂಡನು. ಈ ಮೂರು ದೇವತೆಗಳ ಐಕ್ಯ ರೂಪವೇ ಚಂದ್ರಮಾನ ವರ್ಷದ 9ನೇ ತಿಂಗಳಾದ ಮಾರ್ಗಶಿರ ಮಾಸದ 14ನೇ ದಿನದಂದು ಜನಿಸಿದರು. ಈ ಶುಭ ದಿನವನ್ನು ಭಗವಾನ್ ದತ್ತಾತ್ರೇಯರ ಜನ್ಮ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕತೆ. ಅವಾಗಿನ ಕಾಲದಲ್ಲಿ ದೇವತೆಗಳ ಕತೆ ತುಂಬ ಸುಂದರವಾಗಿರುತ್ತೆ. ಈ ಥರ ಕತೆಗಳನ್ನು ನಮ್ಮ ಮಕ್ಕಳಿಗೆಲ್ಲ ಹೇಳಿ ನಾವು ಅವರಿಗೆ ನಿಷ್ಠೆ ಹೆಂಗಿರಬೇಕು ಅಂತ ತೋರಿಸ್ಕೊಡ್ಬೇಕು. ಅಸೂಯೆಗಳಿದ್ದರೆ ಏನಾಗುತ್ತೆ ಅಂತ ಈ ಕತೆಗಳ ಮೂಲಕ ಅವರಿಗೆ ತಿಳಿಸ್ಕೊಡ್ಬೇಕು.
ಇವಾಗ ನಾವು ದತ್ತ ಜಯಂತಿ ದಿನ ಪೂಜೆ ಮಾಡುವ ವಿಧಾನಗಳು ಮತ್ತು ಪೂಜೆ ಮಾಡೋದು ಆಗುವ ಪ್ರಯೋಜನಗಳನ್ನು ಹೇಳ್ತಾ ಇದ್ದೀನಿ, ಕೇಳಿ. ದತ್ತ ಜಯಂತಿಯ ಪೂಜಾ ವಿಧಾನ. ಈ ದಿನ ಭಕ್ತರು ಮುಂಜಾನೆ ಎದ್ದು ಪವಿತ್ರ ನದಿಗಳಿಗೆ ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಭೇಟಿ ನೀಡಬೇಕು ಮತ್ತು ವಿಶೇಷ ಭಗವಾನ್ ದತ್ತಾತ್ರೇಯ ಪೂಜೆಯನ್ನು ಧೂಪ, ದ್ರವ್ಯ, ದೀಪಗಳ, ಹೂಗಳನ್ನು, ಕರ್ಪೂರ ಮತ್ತು ಸಿಹಿ ತಿಂಡಿಗಳೊಂದಿಗೆ ಪೂಜೆ ಮಾಡಬೇಕು. ಪೂರ್ಣಿಮಾದ ಈ ಮಂಗಳಕರ ದಿನದಂದು ಜನರು ಭಗವಾನ್ ವಿಷ್ಣುವನ್ನು ಪೂಜಿಸಬೇಕು. ಧರ್ಮ ಮಾರ್ಗವನ್ನು ಪಡೆಯಲು ದತ್ತಾತ್ರೇಯ ದೇವರು ವಿಗ್ರಹಗಳನ್ನು ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಪೂಜಿಸಬೇಕು. ದೇವಾಲಯಗಳಲ್ಲಿ ಅಲಂಕಾರಗೊಳಿಸಿ ಎಲ್ಲ ದೇವಾಲಯಗಳಲ್ಲಿ ಭಜನೆ, ಕೀರ್ತನೆಗಳು ಮತ್ತು ಹಾಡುಗಳನ್ನು ಇಟ್ಕೊಂಡಿರ್ತಾರೆ. ಮತ್ತು ಈ ದತ್ತಾತ್ರೇಯ ವಿಶೇಷವಾದ ವೃಕ್ಷ ಯಾವುದಪ್ಪ ಅಂದರೆ ಔದುಂಬರ ವೃಕ್ಷ. ಔದುಂಬರ ವೃಕ್ಷವನ್ನು ದತ್ತಾತ್ರೇಯರು ಸ್ವರೂಪವೆಂದೇ ಪೂಜಿಸಲಾಗುತ್ತದೆ. ಈ ವೃಕ್ಷದಲ್ಲಿ ದತ್ತ ತತ್ವವು ಅಧಿಕವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ತ್ರಿಮೂರ್ತಿ ರೂಪವನ್ನು, ಶಕ್ತಿಯನ್ನು ಹೊಂದಿರುವ ದತ್ತಾತ್ರೇಯರು ಆರಾಧನೆಯು ಬೇಗ ಫಲ ನೀಡುವ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ. ಆಮೇಲೆ ಗುರು ದತ್ತಾತ್ರೇಯನ್ನು ಆರಾಧಿಸುವ ಎಲ್ಲ ಭಕ್ತರು ಸಂಕಟವನ್ನು ಬಹುಬೇಗ ಪರಿಹರಿಸಿ ಆಶೀರ್ವದಿಸುವ ಗುರುದೇವ ಎಂಬ ಪ್ರತೀತ ಇದೆ. ಭಕ್ತಿಯಿಂದ ಔದುಂಬರ ವೃಕ್ಷವನ್ನು ಪೂಜಿಸಿ ಪ್ರದಕ್ಷಿಣೆ ಹಾಕುವುದರಿಂದ ಜನ್ಮಗಳ ಪಾಪ ಪರಿಹಾರವಾಗುತ್ತದೆ ಮತ್ತು ಸಕಲ ಸುಖಗಳು ಪ್ರಾಪ್ತಿಯಾಗುತ್ತದೆ. ಮತ್ತು ದತ್ತ ಜಯಂತಿ ದಿನ ದತ್ತಾತ್ರೇಯನ ಪೂಜೆ ಮಾಡುವುದರಿಂದ ಆಗುವ ಪ್ರಯೋಜನಗಳೆಂದರೆ, ದತ್ತಾತ್ರೇಯನ ಆರಾಧನೆಯು ಸಕಲ ಸುಖಗಳನ್ನು ನೀಡುತ್ತದೆ. ಅದಕ್ಕಾಗಿಯೇ ಯಾವುದೇ ಬಿಕ್ಕಟ್ಟು ಬಂದರೆ ಭಕ್ತರು ದತ್ತನನ್ನು ಆರಾಧಿಸುತ್ತಾರೆ. ದಾಂಪತ್ಯದಲ್ಲಿ ಅಡೆತಡೆಗಳನ್ನು ಇರುವವರು, ಯುವಕ ಯುವತಿಯರು ದತ್ತ ಪೂರ್ಣಿಮೆಯ ದಿನದಂದು ಹಳದಿ ಬಟ್ಟೆಯನ್ನು ಧರಿಸಿ ದತ್ತನಿಗೆ ಪೂಜೆ ಸಲ್ಲಿಸುವುದರಿಂದ ಧಾನ್ಯಗಳನ್ನು ದಾನ ಮಾಡುತ್ತಾರೆ. ಇದರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ದತ್ತ ಜಯಂತಿಯ ದಿನದಂದು ಅರಿಶಿಣದ ಮಾಲೆಯೊಂದಿಗೆ ಓಂ ನಮೋ ಭಗವತೆ ದತ್ತಾತ್ರೇಯ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತು ಮತ್ತು ಸಂತೋಷವನ್ನು ತರುತ್ತದೆ. ದತ್ತ ದೇವರನ್ನು ಹೂಗಳಿಂದ ಪೂಜಿಸುವುದರಿಂದ ಮತ್ತು ಹಳದಿ ಹಣ್ಣುಗಳನ್ನು ಅರ್ಪಿಸುವುದರಿಂದ ದೈಹಿಕ ಕಾಯಿಲೆಗಳು ಗುಣವಾಗುತ್ತದೆ. ಈ ದಿನ ಉಪವಾಸವಿದ್ದು ಹಸುವಿನ ದೇಸಿ ತುಪ್ಪದಿಂದ ಮಾಡಿದ ನೈವೇದ್ಯವನ್ನು ಅರ್ಪಿಸಿದರೆ ಸಂಪತ್ತು ಸಿಗುತ್ತದೆ. ದತ್ತ ಜಯಂತಿಯ ದಿನ ಹೇಳಬೇಕಾದ ಮಂತ್ರ: ಅದೌ ಬ್ರಹ್ಮ ಮಧ್ಯೆ ವಿಷ್ಣುರಂತೆ ದೇವಃ ಸದಾಶಿವಃ ವಿಸ್ಮಯ ಶಿಖರ ಆಚಾರ್ಯ ಶಂಕರ ಜಯಂತಿ ಮೂರ್ತಿತ್ರ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಬ್ರಹ್ಮಜ್ಞಾನ ಮಹಿಮುದ್ರ ವಸ್ತ್ರೆ ಚಕಾಶಭೂತಲೆ ಪ್ರಜ್ಞಾನ ಘನಬೋಧಾಯ ದತ್ತಾತ್ರೇಯ ನಮೋಸ್ತುತೆ.
ಇನ್ನೊಂದು ಸಲ ಹೇಳ್ತೀನಿ ಕೇಳಿ. ಅದೌ ಬ್ರಹ್ಮ ಮಧ್ಯ ವಿಷ್ಣುರಂತೆ ದೇವಾಹ ಸದಾಶಿವಾಹ ವಿಸ್ಮಯ ಶಿಖರ ಆಚಾರ್ಯ ಶಂಕರ ಜಯಂತಿ ಮೂರ್ತ್ಯತ್ರ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಬ್ರಹ್ಮಜ್ಞಾನ ಮಹಿಮುದ್ರ ವಸ್ತ್ರೆ ಚಕಾಶಭೂತಾಲೆ ಪ್ರಜ್ಞಾಘನಬೋಧಾಯ ದತ್ತಾತ್ರೇಯ ನಮೋಸ್ತುತೆ. ಈ ಮಂತ್ರವನ್ನು ಅವತ್ತಿನ ದಿನ ದತ್ತ ಜಯಂತಿ ದಿನ ಪಠಣೆ ಮಾಡಬೇಕು. ನಾವು ಈಗ 108 ಸಲ ದಿನನಿತ್ಯ ಮಾಡುವಂಥ ಜಪ ಆಯ್ತು, ಇಲ್ಲ ದತ್ತ ಜಯಂತಿ ದಿನ ಮಾಡುವಂತಹ ಜಪ ಯಾವುದಪ್ಪ ಯಾವುದಂತಂದರೆ, ಇವಾಗ ಹೇಳುವ ಮಂತ್ರ ದಿನನಿತ್ಯ 108 ಬಾರಿ ಜಪಮಾಲೆಯಲ್ಲೇ ಜಪಿಸುವಂಥ ಮಂತ್ರ. ಇಲ್ಲಾಂದರೆ ಕನಿಷ್ಠ ಪಕ್ಷ ದತ್ತ ಜಯಂತಿ ದಿನ ಆದರೂ ಮಾಡಿ. ಓಂ ನಮೋ ಭಗವತೆ ದತ್ತಾತ್ರೇಯ, ಓಂ ನಮೋ ಭಗವತೆ ದತ್ತಾತ್ರೇಯ. ಈ ಮಂತ್ರವನ್ನು 108 ಬಾರಿ ಜಪ ಮಾಡೋದ್ರಿಂದ ಸಕಲ ಕಷ್ಟಗಳು ನಿವಾರಣೆಯಾಗುತ್ತದೆ. ಆಮೇಲೆ ಎಂಥ ರೋಗಗಳಿದ್ದರೂ ನಿವಾರಣೆಯಾಗುತ್ತದೆ. ದತ್ತಾತ್ರೇಯ ಎಲ್ಲ ರೋಗಕ್ಕೂ ಒಳ್ಳೆಯ ಔಷಧ ದತ್ತನ ಅಂಗಾರ, ಶ್ರೀ ಗುರು ದತ್ತನ ಅಂಗಾರ ಅಂತ ಹೇಳ್ತಾರೆ. ನೀವು ಕೇಳಿರ್ಬೋದು ಈ ಹಾಡನ್ನು. ಅದಕ್ಕೆ ನಾವು ಏನೇ ಇದ್ದರೂ ದತ್ತನ ಜಪ ಮಾಡಿದರೆ ನಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು. ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.